ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರುಂಗಲಿ ಮಾಲೆಯು ಇತ್ತೀಚೆಗೆ ತುಂಬ ಜನಪ್ರಿಯವಾಗಿದೆ. ಸಾಮಾನ್ಯ ಜನರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೂ ಅನೇಕರು ಈ ಮಾಲೆಯನ್ನು ಧರಿಸ್ತಿದ್ದಾರೆ. ಆದರೆ ಇದನ್ನು ಯಾವುದೇ ರೀತಿಯಲ್ಲಿ ಧರಿಸಲು ಸಾಧ್ಯವಿಲ್ಲ. ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ವಿದ್ವಾಂಸರ ಪ್ರಕಾರ ಕರುಂಗಲಿ ಮಾಲೆ ಧರಿಸುವಾಗ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸಬೇಕು. ಇಲ್ಲದಿದ್ದರೆ ಇದರಿಂದ ಯಾವುದೇ ಫಲಿತಾಂಶ ಕಾಣಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಾಗಾದರೆ ಈ ನಿಯಮಗಳು ಯಾವುವು ಮತ್ತು ಹೇಗೆ ಧರಿಸಬೇಕು, ಇದರ ವಿಶೇಷತೆಗಳನ್ನು ಇಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ ಒಂದು ಮಾಲೆಯನ್ನು ಧರಿಸಿಕೊಂಡು ಈ ಐದು ನಿಯಮವನ್ನು ಪಾಲಿಸಿದರೆ ಕಳೆದುಕೊಂಡಂತಹ ಸುಖ, ಜೀವನ, ನೆಮ್ಮದಿ, ಐಶ್ವರ್ಯ ಮರಳಿ ಸಿಗುತ್ತೆ. ಬಡತನದಿಂದ ಮುಕ್ತಿ ದೊರೆತು ಅಷ್ಟೈಶ್ವರ್ಯ ಲಭಿಸಲು, ಜೀವನದಲ್ಲಿ ಸದಾ ಏಳಿಗೆಯನ್ನು ಕಾಣಲು ಈ ಮಾಲೆಯನ್ನು ಹೇಗೆ ಧರಿಸಬೇಕು, ಈ ಮಾಲೆಯಿಂದ ಸಿಗುವಂತಹ ಆರು ವಿಶೇಷ ಲಾಭಗಳೇನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಕರುಂಗಲಿ ಮಾಲೆಯ ಮಹತ್ವ. ಜ್ಯೋತಿಷದ ಪ್ರಕಾರ ಜಾತಕದ ಆರನೇ ಸ್ಥಾನವು ಹಿಂದಿನ ಕರ್ಮವನ್ನು ಸೂಚಿಸುತ್ತದೆ. ಈ ಕರ್ಮಗಳು ವ್ಯಕ್ತಿಯ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಗೂ ಕಾರಣವಾಗಬಹುದು. ಕರುಂಗಲಿ ಮಾಲೆಯು ಈ ಕರ್ಮದ ಪ್ರಭಾವವನ್ನು ಕಡಿಮೆ ಮಾಡಿ ಶುಭ ಫಲಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಇದು ಕೇವಲ ಅಲಂಕಾರಿಕ ವಸ್ತುವಲ್ಲ, ಬದಲಿಗೆ ಒಂದು ಆಧ್ಯಾತ್ಮಿಕ ಸಂರಕ್ಷಣಾ ಶಕ್ತಿಯನ್ನು ಹೊಂದಿದೆ. ಜಪಮಾಲೆಗಳಲ್ಲಿ ಅತ್ಯಂತ ಶಕ್ತಿಯುತವಾದಂತಹ ಮಾಲೆಯಲ್ಲಿ ಒಂದಾದಂತಹ ಕರುಂಗಲಿ ಮಾಲೆಗೆ ವಿಶೇಷವಾದ ಮಹತ್ವವಿದೆ. ಇತ್ತೀಚಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಸಿನಿ ನಟರ ಕೊರಳಿನಲ್ಲಿ ಈ ಕರುಂಗಲಿ ಮಾಲೆಯನ್ನ ನೀವು ಉಚಿತವಾಗಿ ನೋಡಿರ್ತೀರ. ಅಷ್ಟೇ ಅಲ್ಲದೆ ನೀವು ರಾಜಕೀಯ ವ್ಯಕ್ತಿಗಳು ಅಧಿಕಾರಕ್ಕಾಗಿ ಈ ಮಾಲೆಯನ್ನ ಧರಿಸಿ ನಿಯಮವನ್ನು ಪಾಲಿಸುತ್ತಾ ಬರ್ತಿದ್ದಾರೆ. ಈ ಮಾಲೆಗೆ ಕಾಚು ಕಡ್ಡಿ ಕಗ್ಗಲಿ ಮಾಲೆ ಎಂಬ ಹೆಸರು ಕೂಡ ಇದೆ. ಈ ಕರುಂಗಲಿ ಮಾಲೆಯನ್ನ ಧರಿಸುವುದರಿಂದ ಸಿಗುವಂಥ ಲಾಭಗಳೇನು ಅಂತ ತಿಳಿಯೋದಾದ್ರೆ, ಈ ಮಾಲೆಯನ್ನ ಧರಿಸಿದ ವ್ಯಕ್ತಿಗೆ ಕುಜದೋಷಗಳಿಂದ ಮುಕ್ತಿ ದೊರೆಯುತ್ತದೆ. ಕುಜಗ್ರಹ ದೋಷ ದೂರವಾಗುತ್ತದೆ. ಜಾತಕದಲ್ಲಿ ಕುಜಬಲ ಕಡಿಮೆ ಇದ್ದು ಸ್ವಂತ ಮನೆಯ ಕನಸಿಗೆ ನಾನಾ ಅಡೆತಡೆಗಳು ಬರುತ್ತಿದ್ರೆ, ಕೋರ್ಟ್ಗೆ ಸಮಸ್ಯೆಗಳು ಹೆಚ್ಚಾಗಿದ್ರೆ, ಭೂಮಿಯ ಸಮಸ್ಯೆಗಳು ವಿಪರೀತವಾಗಿದ್ರೆ ಈ ಮಾಲೆಯ ಶಕ್ತಿಯಿಂದ ಖಂಡಿತವಾಗಿ ದೂರವಾಗುತ್ತದೆ. ರಿಯಲ್ ಎಸ್ಟೇಟ್ ಮಾಡುವವರಿಗೆ ಅದ್ಭುತ ಯಶಸ್ಸು ಬರಲು ಲಕ್ಷ ಕೋಟಿ ಸಾಲ ಇದ್ದವರು ಇದನ್ನು ಧರಿಸಿ ನಿಯಮಗಳನ್ನು ಪಾಲಿಸಿದರೆ ಸಾಲಗಳೆಲ್ಲ ತೀರಿ ಹೋಗುತ್ತದೆ. ಕರುಂಗಲಿ ಮಾಲೆಯನ್ನ ಎಲ್ಲಿಂದ ಪಡೆಯಬೇಕು? ಈ ಮಾಲೆಯನ್ನು ತಮಿಳುನಾಡಿನ ದಿಂಡಿಗಲ್ ಜಿಲ್ಲೆಯ ರಾಮಲಿಂಗಂ ಪಟ್ಟಿಯಲ್ಲಿರುವ ಪಾತಾಳ ಸೆಂಬು ಮುರುಗನ್ ದೇವಸ್ಥಾನದಿಂದ ಮಾತ್ರ ಪಡೆಯಬೇಕು. ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವು ಜನರು ಮನೆ ವಿತರಣೆ ಎಂದು ಪ್ರಚಾರ ಮಾಡ್ತಿದ್ದಾರೆ. ಆದರೆ ಇವು ನಕಲಿ ಮಾಲೆಗಳಾಗಿರಬಹುದು. ದೇವಸ್ಥಾನದ ಅಧಿಕಾರಿಗಳು ಸೋಷಿಯಲ್ ಮೀಡಿಯಾದ ಮೂಲಕ ಬರುವ ಮಾಲೆಗಳು ನಿಜವಾದವುಗಳಲ್ಲ.
ಮತ್ತು ಅವುಗಳಿಂದ ಯಾವುದೇ ಲಾಭವಿಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ನೀವು ಈ ಮಾಲೆಯನ್ನು ಬಯಸಿದರೆ ನೇರವಾಗಿ ದೇವಸ್ಥಾನದಿಂದ ಪಡೆಯುವುದು ಉತ್ತಮ. ಕರುಂಗಲಿ ಮಾಲೆಯ ಪ್ರಯೋಜನಗಳು: ಇದು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ, ಹಿಂದಿನ ಕರ್ಮಗಳ ಪರಿಣಾಮವನ್ನು ಕಡಿಮೆ ಮಾಡುತ್ತದೆ, ಮನಸ್ಸಿನ ಶಾಂತಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಕುಟುಂಬ ಮತ್ತು ಸಾಮಾಜಿಕ ಜೀವನದಲ್ಲಿ ಸಮರಸತೆಯನ್ನು ತರುತ್ತದೆ. ಇದೊಂದು ತಾಂತ್ರಿಕ ಮಾಲೆಯಾಗಿದ್ದು ಇದನ್ನು ಧರಿಸಿದ ವ್ಯಕ್ತಿಗೆ ಇದ್ದಂಥ ಕೋಪ ನಿಯಂತ್ರಣಕ್ಕೆ ಬರುತ್ತದೆ. ಮಾಟ ಮಂತ್ರ ದುಷ್ಟಶಕ್ತಿಗಳಿಂದ ಏನು ತೊಂದರೆಯಾಗದಂತೆ ಈ ಮಾಲೆ ರಕ್ಷಣೆ ಮಾಡುತ್ತದೆ. ಈ ಮಾಲೆಯನ್ನು ಧರಿಸಿದರೆ ಧರಿಸಿದ ವ್ಯಕ್ತಿಗೂ ಹಾಗೂ ಮನೆಗೂ ಮಾಟಮಂತ್ರ ಶತ್ರುಗಳ ಕಾಟ ನಡೆಯದಂತೆ ರಕ್ಷಣೆಯನ್ನು ನೀಡುತ್ತದೆ. ಕರುಂಗಲಿ ಮಾಲೆಯನ್ನು ನಿಮ್ಮ ಕೈನಲ್ಲಿ ಹಿಡಿದು ಸಂಕಲ್ಪ ಪೂರ್ವಕ ಜಪವನ್ನು ಮಾಡಿದರೆ ನೀವು ಅಂದುಕೊಂಡಂತಹ ಕೆಲಸಗಳು ಕೆಲವೇ ದಿನಗಳಲ್ಲಿ ಅಂದರೆ ಶೀಘ್ರವಾಗಿ ನೆರವೇರುತ್ತದೆ. ನರದೃಷ್ಟಿ, ನರದೋಷ, ಜನಗಳ ಕೆಟ್ಟ ದೃಷ್ಟಿ, ಶತ್ರುಗಳ ಅಸೂಯೆಯಿಂದ ತೊಂದರೆಯಾಗದಂತೆ ರಕ್ಷಿಸುವಂಥ ಶಕ್ತಿ ಈ ಕರುಂಗಲಿ ಮಾಲೆಗಿರುತ್ತದೆ. ಕರುಂಗಲಿ ಮಾಲೆಯನ್ನು ಧರಿಸಿ ಕಠಿಣ ನಿಯಮ ಪಾಲಿಸುವಂಥ ವ್ಯಕ್ತಿಯ ಜೀವನದಲ್ಲಿ ಅದ್ಭುತಗಳು ಜರುಗುತ್ತಾ ಹೋಗುತ್ತದೆ. ಹಣಕಾಸಿನ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆಯಾಗುತ್ತೆ. ಇದ್ದಕ್ಕಿದ್ದಂತೆ ಬರುವಂಥ ದೊಡ್ಡ ದೊಡ್ಡ ಸಂಕಷ್ಟಗಳಿಂದ ಈ ಮಾಲೆಯ ವಿಶೇಷ ಶಕ್ತಿಯಿಂದ ಪಾರಾಗಬಹುದು. ಇದ್ದಕ್ಕಿದ್ದಂತೆ ಬರುವಂತಹ ದೊಡ್ಡ ದೊಡ್ಡ ಸಂಕಷ್ಟಗಳಿಂದ ಈ ಮಾಲೆಯ ವಿಶೇಷ ಶಕ್ತಿಯಿಂದ ಪಾರಾಗಬಹುದು. ಈ ಕರುಂಗಲಿ ಮಾಲೆ ತಯಾರಾಗುವಂತಹ ಕಗ್ಗಲಿ ಮರದ ಕಡ್ಡಿಯನ್ನು ಇಂದಿನ ದಿನ ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಮರುದಿನ ಆ ನೀರಿನಿಂದ ಸ್ನಾನವನ್ನು ಮಾಡಿದರೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ. ಕಗ್ಗಲಿ ಮರದ ಕಾಚುವನ್ನು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಆ ನೀರನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ದೇಹ ಶುದ್ಧಿಯಾಗುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತದೆ. ಗರ್ಭವನ್ನು ಸಂಪೂರ್ಣ ಶುದ್ಧಿ ಮಾಡುವಂತಹ ಶಕ್ತಿ ಈ ಕಗ್ಗಲಿ ಮರಕ್ಕಿದೆ. ಅಷ್ಟೇ ಅಲ್ಲದೆ ಈ ನೀರನ್ನು ಸೇವಿಸುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ಈ ಕಗ್ಗಲಿ ಮರದ ಕಡ್ಡಿಯನ್ನು ಯಾವುದಾದರೂ ಕೆಲಸ ಆಗಬೇಕು ಅಂದಾಗ ನಿಮ್ಮ ಕೈನಲ್ಲಿ ಹಿಡಿದು ಮನೆಯಿಂದ ಹೊರಟ್ರೆ ಖಚಿತವಾಗಿ ಆ ಕೆಲಸ ಯಶಸ್ಸು ಕಾಣುತ್ತದೆ. ದೈವಾಕರ್ಷಣೆ ಶಕ್ತಿ ಈ ಕಗ್ಗಲಿ ಮರದ ಕಡ್ಡಿಗಿರುತ್ತದೆ. ಈ ಕಡ್ಡಿಯನ್ನು ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ಮನೆಯ ಬಾಗಿಲಿಗೂ ಕೂಡ ಕಟ್ಟಬಹುದು. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಸಿಗುವಂತಹ ಈ ಮಾಲೆಯು ಇತ್ತೀಚೆಗೆ ಹೆಚ್ಚು ಖ್ಯಾತಿಯನ್ನು ಪಡೆದುಕೊಳ್ಳುತ್ತಿದೆ. ಈ ಕರುಂಗಲಿ ಮಾಲೆಯನ್ನು ಧರಿಸುವವರು ಪಾಲಿಸಬೇಕಾದ ನಿಯಮಗಳು ಏನು ಅಂತ ನೋಡೋದಾದರೆ, ಈ ಮಾಲೆಯನ್ನು ಮೈಮೇಲೆ ಧರಿಸಿಕೊಂಡು ಮಾಂಸಾಹಾರ ಸೇವಿಸಬಾರದು. ಮಲಗುವಾಗ ಈ ಮಾಲೆಯನ್ನು ಕೊರಳಿನಿಂದ ತೆಗೆದಿಡಬೇಕು. ಸೂತಕದ ಜಾಗಗಳಿಗೆ ಈ ಮಾಲೆಯನ್ನು ಧರಿಸಿಕೊಂಡು ಹೋಗಬಾರದು. ಈ ಮಾಲೆಯನ್ನು ಧರಿಸಿಕೊಂಡು ಮದ್ಯಪಾನವನ್ನು ಕೂಡ ಮಾಡಬಾರದು. ಈ ಕರುಂಗಲಿ ಮಾಲೆಯನ್ನು ಧರಿಸಿಕೊಂಡು ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬಾರದು. ಇದು ಅತಿ ಮುಖ್ಯವಾದ ನಿಯಮವಾಗಿದೆ. ಈ ಮಾಲೆಯನ್ನು ಮನೆಗೆ ತಂದು ಇಪ್ಪತ್ತೊಂದು ದಿನ, ಐವತ್ನಾಲ್ಕು ದಿನ ಅಥವಾ ನೂರ ಎಂಟು ದಿನ ವಿಶೇಷವಾಗಿ ಪೂಜಿಸಬೇಕು.
ವಾರಕ್ಕೆ ಒಮ್ಮೆಯಾದರೂ ಕೆಂಪು ಪುಷ್ಪಗಳಿಂದ ಪೂಜಿಸುತ್ತಾ ಓಂ ಸ್ಕಂದಾಯ ನಮಃ ಎಂದು ನೂರ ಎಂಟು ಬಾರಿ ಹೇಳಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಇದರಿಂದ ಈ ಕರುಂಗಲಿ ಮಾಲೆಗೆ ಮತ್ತಷ್ಟು ವಿಶೇಷ ಶಕ್ತಿ ಪ್ರವೇಶವಾಗುತ್ತೆ. ಈ ಮಾಲೆಯನ್ನು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರದ ದಿನಗಳಂದು ಧರಿಸಬಹುದು. ಅಥವಾ ಏಕಾದಶಿ ತಿಥಿ, ಪಂಚಮಿ ತಿಥಿ, ಹುಣ್ಣಿಮೆ ತಿಥಿ ಸಮಯದಲ್ಲಿ ಈ ಕರುಂಗಲಿ ಮಾಲೆಯನ್ನು ಧರಿಸಿಕೊಂಡ್ರೆ ಈ ಕರುಂಗಲಿ ಮಾಲೆಯನ್ನು ಧರಿಸಿಕೊಂಡ್ರೆ ತುಂಬ ಉತ್ತಮ. ಈ ಕರುಂಗಲಿ ಮಾಲೆಯು ತಮಿಳುನಾಡಿನ ಪಾತಾಳ ಶಂಭು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇಗುಲದಲ್ಲಿ ಪೂಜೆ ಮಾಡಿ ನೀಡಲಾಗುತ್ತದೆ. ಅಷ್ಟೇ ಅಲ್ಲದೆ ಈಗ ಎಲ್ಲೆಡೆಯೂ ಈ ಮಾಲೆ ಸಿಗುತ್ತಿದ್ದು ಒರಿಜಿನಲ್ ಮಾಲೆ ಎಂದು ಒಂದು ಸಲ ನೋಡಿ ಖರೀದಿ ಮಾಡುವುದು ಉತ್ತಮ. ಈ ಮಾಲೆಯನ್ನು ಧರಿಸಿದರೆ ರಾತ್ರೋರಾತ್ರಿ ಕೋಟ್ಯಾಧೀಶ್ವರರಾಗ್ತಾರೆ. ಇಲ್ಲ, ಕಷ್ಟಪಟ್ಟು ಹಣ ಸಂಪಾದನೆ ಮಾಡಬೇಕು. ಮಾನಸಿಕ ಶಾಂತಿಗೆ, ಉತ್ತಮ ಆರೋಗ್ಯಕ್ಕೆ, ಸುಖಕ್ಕೆ, ಉತ್ತಮ ಜೀವನಕ್ಕೆ ಒಂದು ದಾರಿಯಾಗುತ್ತದೆ. ಖಚಿತವಾಗಿ ಸಂಪಾದನೆ ಮಾಡಲು, ಹೆಸರನ್ನ ಮಾಡಲು ಒಂದು ಶಕ್ತಿ ಬರುತ್ತದೆ. ಭಗವಂತನ ಅನುಗ್ರಹ ಸದಾ ನಿಮ್ಮೊಂದಿಗೆ ಇರುತ್ತದೆ. ಕಗ್ಗಲಿ ಮರದಿಂದ ತಯಾರಾಗುವ ಈ ಕರುಂಗಲಿ ಮಾಲೆ ಮನುಷ್ಯನಿಗೆ ಏಳಿಗೆ ನೀಡುವುದಷ್ಟೇ ಅಲ್ಲದೆ ಈ ಮರದಿಂದ ಅನೇಕ ಔಷಧಿಯ ಲಾಭಗಳು ಕೂಡ ಇವೆ. ಆಯುರ್ವೇದ ಶಾಸ್ತ್ರದಲ್ಲೂ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಪೂರ್ವಜನ್ಮದ ಕರ್ಮಫಲಗಳ ಭಾರ ಕಡಿಮೆ ಮಾಡುವಂಥ ಅದ್ಭುತ ಶಕ್ತಿ ಈ ಕರುಂಗಲಿ ಮಾಲೆಗಿದೆ. ತಿಳಿದು ತಿಳಿಯದೆ ಮಾಡುವಂಥ ತಪ್ಪುಗಳಿಗೆ ಆಗುವಂಥ ಪರಿಣಾಮಗಳನ್ನು ತಡೆಯುವಂತಹ ಶಕ್ತಿ ಈ ಮಾಲೆಗಿದೆ. ಮುಖ್ಯ ಎಚ್ಚರಿಕೆ: ಕರುಂಗಲಿ ಮಾಲೆಯನ್ನು ಸರಿಯಾದ ನಿಯಮಗಳೊಂದಿಗೆ ಧರಿಸಿದರೆ ಮಾತ್ರ ಅದರ ಪೂರ್ಣ ಪ್ರಯೋಜನಗಳು ಲಭಿಸುತ್ತವೆ. ನಿಯಮಗಳನ್ನು ಪಾಲಿಸದಿದ್ದರೆ ಇದು ಕೇವಲ ಒಂದು ಸಾಧಾರಣ ಆಭರಣವಾಗಿ ಮಾತ್ರ ಉಳಿಯುತ್ತದೆ. ಆದ್ದರಿಂದ ಇದನ್ನು ಧರಿಸುವ ಮೊದಲು ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಅತ್ಯಗತ್ಯ. ಸ್ತ್ರೀ ಪುರುಷರು ಎಲ್ಲರೂ ಈ ಮಾಲೆಯನ್ನು ಧರಿಸಿಕೊಳ್ಳಬಹುದು. ಕರುಂಗಲಿ ಮಾಲೆಯ ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ ಚಾನೆಲ್ ಮೂಲಕ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.